ಕಾಟಾಚಾರಕ್ಕೆ ಗ್ರಾಮ ಸಭೆ ಆಯೋಜನೆ, ಸಮಸ್ಯೆ ಆಲಿಸಲು ಅಧಿಕಾರಿಗಳೇ ಇಲ್ಲದೆ ನಡೆದ ಗ್ರಾಮ ಸಭೆ. ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿಯ ಸೊಂಡೆಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನಿಲಕ್ಷ್ಮಮ್ಮ ಅವರ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯಲ್ಲಿ ಬೆರಳೆಣಿಕೆಯಷ್ಟೇ ಗ್ರಾಮಸ್ಥರು ಹಾಜರಾಗಿದ್ದು, ಸಮಸ್ಯೆ ಆಲಿಸಲು ಅಧಿಕಾರಿಗಳು ಗೈರಾಗಿದ್ದು, ಕಾಟಾಚಾರಕ್ಕೆ ಈ ಗ್ರಾಮ ಸಭೆ ನಡೆಸಿದ್ದಾರೆ ಎಂದು ಜನಾಕ್ರೋಶ. ಸರ್ಕಾರದ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಇಲಾಖೆಯಲ್ಲಿ ಸಿಗುವ ಸವಲತ್ತುಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಗ್ರಾಮ ಸಭೆಗಳ ಉದ್ದೇಶ. ಆದರೆ ಸಭೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನು ಹೊರತುಪಡಿಸಿ ಇನ್ಯಾವುದೇ ಅಧಿಕಾರಿಗಳು ಪಾಲ್ಗೊಂಡಿರಲಿಲ್ಲ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕೆಲವು ಸದಸ್ಯರು ಬೆರಳೆಣಿಕೆಯಷ್ಟೇ ಗ್ರಾಮಸ್ಥರ, ರೈತರ ಸಮ್ಮುಖದಲ್ಲಿ ಸಭೆ ನಡೆಸಿ ಸಭೆಯ ನಿಯಮಗಳನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಆಡಳಿತ ಮಂಡಳಿಯನ್ನು ಗಾಳಿಗೆ ತೂರಿದ್ದಾರೆ ಎನ್ನಲಾಗಿದೆ.
ಇಲ್ಲಿ ಅಧಿಕಾರಿಗಳಿಲ್ಲ, ಜನದ ನಮ್ಮ ಜನಸಂಖ್ಯೆಯಲ್ಲಿ ಯಾರು, ನಮ್ ಜನದ ಒಟ್ಟು ಎಂಟು ಸಾವಿರ ಚಿಲ್ಲರೆ ಜನದಲ್ಲಿ ಯಾರು ಇಲ್ಲ. ಏನ ಇವರು ಕಾರ್ಯಕ್ರಮ ಒಂದು ಗ್ರಾಮ ಸಭೆ ಆಲೆ ಹದಿನಾಲ್ಕು ತಿಂಗಳಿಂದ ಮಾಡಿರ್ಲಿಲ್ಲ. ಇದೇನ ಏನ ಇದ್ರದ್ದು ಫಿಫ್ಟೀನ್ ಫೈನಾನ್ಸು ಈ ಸರ್ಕಾರದಿಂದ ಬರ್ಗಳು ಸವಲತ್ತುಗಳು ನಿಂತೋಗಿತ್ತು. ಇದಕ್ಕೆ ಮೇನ್ ಕಾರಣ ಪಿ ಡಿ ಒಗಳ ಬದಲಾವಣೆಗಳು.
ಸೈಡ್
ಒಂದು ವರ್ಷಕ್ಕೆ ಮೂರು ನಾಲ್ಕು ಜನ ಪಿ ಡಿ ಒಗಳು ಬದಲಾಗ್ತಾವ್ರೆ. ಒಂದು ವರ್ಷಕ್ಕೆ ಮೂರು ನಾಲ್ಕು ಜನ ಅಧ್ಯಕ್ಷ ಉಪಾಧ್ಯಕ್ಷಗಳು ಬದಲಾದಾಗ ಇಲ್ಲಿ ಅಭಿವೃದ್ಧಿ ಶೂನ್ಯ. ಹಂಗಾಗಿ ಈ ಗ್ರಾಮ ಸಭೆ ಏನಾಗಿದೆ ಅಂದ್ರೆ ಸರ್ಕಾರಿ ಸವಲತ್ತುಗಳು ರೈತರಿಗೆ, ಜನಗಳಿಗೆ, ಸಾರ್ವಜನಿಕ ಸಿಗ್ತಾ ಇಲ್ಲ. ಈ ಸಿಗದೇನೆ ಇರೋ ಕಾರಣಗಳಿಗೆ ಈ ಅಧಿಕಾರ ಈ ಅಧಿಕಾರಗಳನ್ನ ಬಹುಪಾಲು ಮಾಡ್ತಾ ಇರೋದೇ ಮೇಜರ್ ಕಾರಣ ಆಗೈತೆ.
ಚರ್ಚೆ ಮಾಡೋದಕ್ಕೋಸ್ಕರ
ಗ್ರಾಮ ಸಭೆ ನಡೆಯೋದು ಗ್ರಾಮದಲ್ಲಿರುವ ಪ್ರತಿಯೊಬ್ಬ ಸಾರ್ವಜನಿಕನಿಗೆ ತಲುಪುವಂತ ತಲುಪ ಸಾರ್ವಜನಿಕರಿಗೆ ತಲುಪಬೇಕಾಗಿತ್ತು, ಯಾರು ಬಂದಿಲ್ಲ.
ಸಾರ್ವಜನಿಕರೇ ಬಂದಿಲ್ವಲ್ಲ ಈ ಒಂದು ಗ್ರಾಮ ಸಭೆ ಏಕೆ? ಎಲ್ಲಿ ಪಂಚಾಯತಿ ಎಲ್ಲ ಒಪ್ಪಿದೆ ಎಲ್ಲಿ ಅಂತ?
ಇದು ಇದು ಆತುರ ಆತುರವಾಗಿ ಆತುರ ಆತುರವಾಗಿ ಮಾಡಿರುವಂತ ಗ್ರಾಮ ಸಭೆ ಅಂತ ಎಲ್ಲಾರ ಮುಂದೆ ಕಣ್ಮುಂದೆ ಕಾಣಿಸ್ತಾ ಇತ್ತು.
ಪಂಚಾಯತಿ ಒಂದ್ ಪರ್ಸೆಂಟ್ ಜನನೂ ಇಲ್ಲ
ಈಗ ಗ- ಗ್ರಾಮ ಪಂಚಾಯತಿ ಇದು ಸಾರ್ವಜನಿಕರ
ಆಮೇಲೆ ಗ್ರಾಮ ಪಂಚಾಯತಿಲಿ ಇಪ್ಪತ್ತೊಂದು ಜನ ಗ್ರಾಮ ಸಭೆಯಲ್ಲಿ ಸುಮಾರು ಏಳೆಂಟು ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳೇ ಬರ್ತಿಲ್ಲ. ಅದು ನೀವೇ ಕೇಳ್ಬೇಕು, ನೀವು ಈ ಮೀಡಿಯಾದವರೇ ಕೇಳ್ಬೇಕು, ಯಾಕೆ ನೀವು ಇವತ್ತು ಯಾಕೆ ನೀವು ಇವತ್ತು ಈ ಗ್ರಾಮ ಸಭೆಗೆ ಹೋಗಿಲ್ಲ ಅಂತ ನೀವು ಬರ್ದೇನೆ ಇರೋ ಗ್ರಾಮ ಪಂಚಾಯತಿ ಸದಸ್ಯರು ಕೇಳ್ಬೇಕು.
ಸರ್, ಹನ್ನೊಂದು ಜನ ಸದಸ್ಯರಿದ್ದಾರೆ.
ಆಮೇಲೆ ನಮ್ಮಲ್ಲಿರೋ ಉನ್ನತಾಧಿಕಾರಿಗಳು, ನಮ್ ಇ ಒ ಆಗ್ಲಿ ನಮ್ ಸಿ ಇ ಒ ಆಗ್ಲಿ, ನೀವು ಯಾವಾಗಾರು ಸಿಕ್ತ ಕೇಳಿ, ಯಾಕೆ ನೀವೆಲ್ಲ ಗ್ರಾಮ ಪಂಚಾಯತಿಗೆ ಗ್ರಾಮ ಸಭೆಗಳಿಗೆ ಹೋಗ್ತಾ ಇಲ್ಲ, ಏಕೆ ನೀವು ಅವ್ರನ್ನ ಸಾರ್ವಜನಿಕರನ್ನ ಎದುರ್ಸಕ್ಕೆ ಏನಾದ್ರು ತೊಂದರೆ ಆಗ್ತದ? ತಹಸೀಲ್ದಾರ್ಗಳು ಬಂದಿಲ್ಲ, ಇಲ್ಲಿ ನಮ್ಮಲ್ಲಿ ಅಕ್ರಮ ಬಡಾವಣೆಗಳಾಗವೆ, ನಮ್ಮಲ್ಲಿರೋ ಗೋಮಾಳ ಸರ್ವೆ ನಂಬರ್ ಅರವತ್ತೆಂಟು ಅರವತ್ನಾಲ್ಕು ಗೋಮಾಳಗಳು ಒತ್ತುವರಿಯಾಗಿ ಒಂದ್ ಎಕರೆ ಜಮೀನಿದ್ರೆ ಒಂದೂವರೆ ಎಕರೆ ಲೇಔಟ್ ಹೊಡೆದು ಅಮಾಯಕರಿಗೆ ಮಾರೋರೆ. ಇದೆಲ್ಲ ಇದನ್ನ ಇದಕ್ಕೆ ಪ್ರಶ್ನೆ ಪ್ರಶ್ನೆ ಆಗ್ಬಿಟ್ಟೈತೆ ನಮ್ಮಲ್ಲಿ.
ಸರಿ, ಒಂದು ಗ್ರಾಮ
ಅದು ಬೆಂಗಳೂರಿಗೆ ಹತ್ರ ಇರುವಂತಹ ವಿಧಾನಸೌಧ ಕೇವಲ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಅಂತರದಲ್ಲಿ ಇರುವಂತಹ ಈ ನಮ್ಮ ಸೊಂಡೆಕೊಪ್ಪ, ಇದು ಇದನ್ನ ನಮ್ಮ ಜಿಲ್ಲಾಧಿಕಾರಿಗಳಾಗ್ಲಿ, ತಾಲೂಕ್ ದಂಡಾಧಿಕಾರಿಗಳಾಗ್ಲಿ, ನಮ್ಮ ಸಿ ಇ ಒ ಆಗ್ಲಿ, ಇವರೆಲ್ಲ ಬಂದು ಕ್ರಮ ತಗೊಬೇಕು, ವಾಸ್ತವ ನೋಡ್ಬೇಕು. ಈ ಗ್ರಾಮ ಸಭೆಯಲ್ಲಿ ಜನಗಳಿಗೆ ಉಪಯೋಗ ಏನು ಆಗಿಲ್ಲ, ಜನಗಳಿಗೆ ಉಪಯೋಗ ಯಾವ್ದು ಆಗ್ತಾನೆ ಇಲ್ಲ.
ಇವತ್ತಿಂದ ಅಲ್ಲ, ಕಳೆದ ಮೂರು ವರ್ಷದಿಂದ ನಮ್ಮ ಪಂಚಾಯತಿಲಿ ಸಾರ್ವಜನಿಕ ಯಾವುದು ಅನುಕೂಲ ಏನೈತೆ, ಸರ್ಕಾರದಿಂದ ಮತ್ತೆ ನಮ್ಮ ಶಾಸಕರಿಂದ ಬರುವಂತ ಅನುದಾನಗಳಿಂದ ಅಭಿವೃದ್ಧಿ ಆಗ್ತಾ ಇದೆಯೇ ಹೊರತು ನಮ್ಮ ಪಂಚಾಯತಿಲಿ ಇದು ಯಾವುದೇ ಆಗ್ಲಿ ಸರಿಯಾಗಿ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಿಲ್ಲ. ರೆವಿನ್ಯೂ ಬಡಾವಣೆಗಳಾಗವೆ, ಇದು ರೆಗ್ಯುಲರೈಸ್ ಬಡಾವಣೆಗಳಿಂದ ಟ್ಯಾಕ್ಸ್ ವಸೂಲಿ ಮಾಡಿಲ್ಲ. ಖರ್ಚುಗಳು ಜಾಸ್ತಿ, ಕಸ ವಿಲೇವಾರಿ ಮಾಡ್ತಾರೆ, ಕಸದ ಖರ್ಚು ಮಾಡೋರೆ, ವಾಟರ್ ಮೇಂಟೆನೆನ್ಸ್ ಖರ್ಚು ಮಾಡೋರೆ, ಸ್ಟ್ರೀಟ್ ಲೈಟ್ ಖರ್ಚು ಮಾಡೋರೆ, ಸುಮಾರು ಇದನ್ನೇ ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಖರ್ಚು ಮಾಡೋರೆ. ಇದ್ರದ್ದು ಏನು ಪ್ರಯೋಜನ ನಮ್ಗೆ? ರೆವಿನ್ಯೂ ಲೇಔಟಿಗೆ ನೀರ್ ಕೊಡ್ತೀವಿ, ರೆವಿನ್ಯೂ ಲೇಔಟಿಗೆ ಕರೆಂಟ್ ಕೊಡ್ತೀವಿ, ರೆವಿನ್ಯೂ ಲೇಔಟ್ ಅಲ್ಲಿ ನಾವು ಟ್ಯಾಕ್ಸ್ ವಸೂಲಿ ಮಾಡಂಗಿಲ್ಲ. ಇದಕ್ಕೆ ಯಾರು ಪ್ರಶ್ನೆ? ಸರ್ಕಾರ ಉತ್ತರ ಕೊಡ್ಬೇಕು.
ಈಗ ನೀವು ಒಂದು ಸಭೆಯಲ್ಲಿ.
ಸಭೆ ನಾವು ವಾರ್ಡ್ ಸಭೆ ಮತ್ತೆ ಮತ್ತೆ ಗ್ರಾಮ ಸಭೆಗೆ ಪೂರ್ವವಾಗಿ ನಾವು ಸಭೆ ಕರೆದು ನಿಗದಿ ಡೇಟ್ನ ನಿಗದಿ ಮಾಡಿದ್ವಿ. ನಿಗದಿ ಮಾಡಿದ್ರಂತೆ ವಾರ್ಡ್ ಸಭೆಗಳೆಲ್ಲ ನಡೆದಿದೆ. ನಡೆದ ಮೇಲೆ ಆ ಕಾಮಗಾರಿಗಳನ್ನ ಪಟ್ಟಿ ತಗೊಂಡು ಗ್ರಾಮ ಸಭೆಯಲ್ಲಿ ಏನು ಆವಾಹಗಳನ್ನ ಜನಗಳು ಏನು ಕೊಡ್ತಾರೆ, ಜನಗಳಿಗೋಸ್ಕರ ಇದು ಗ್ರಾಮ ಸಭೆ ನಡೆಸ್ತಕ್ಕಂಥದ್ದು ಇದು. ಹಾಗಾಗಿ ಇವತ್ತು ಗ್ರಾಮ ಸಭೆ ಎಲ್ಲ ಕೆಲವರು ಅಧಿಕಾರಿಗಳು ಗೈರು ಹಾಜರಿಯಾಗಿದ್ದಾರೆ. ಅವರ ಮೇಲೆ ಸಂಬಂಧಪಟ್ಟಂಥ ಇಲಾಖೆಗೆ ನಾವೇನು ಗ್ರಾಮ ಸಭೆಯಲ್ಲಿ ನಮ್ಮ ಜನಗಳ ಅಹವಾಲುಗಳನ್ನ ಕೇಳಿದಾಗ ಅವ್ರು ಏನು ಅನುಪಸ್ಥಿತಿ ಇದ್ದಾರೆ ಅಂಥವ್ರ ಮೇಲೆ ಏನು ಕ್ರಮ ಜರುಗಿಸ್ಬೇಕೋ ಅದನ್ನ ನಾವು ಕೈಗೊಳ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಮತ್ತೆ ಗ್ರಾಮದ ನಮ್ಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಅಡಿಯಲ್ಲಿ ನಾವು ಈ ಗ್ರಾಮ ಸಭೆನ ಹಮ್ಮಿಕೊಂಡಿದ್ವಿ. ಮತ್ತೆ ಈಗ ಇಲ್ಲಿ ಜನಗಳು ಸ್ವಲ್ಪ ಕಮ್ಮಿ ಇತ್ತು. ಇಲ್ಲಿ ಮೇಲ್ಗಡೆ ಬಸ್ ಸ್ಟ್ಯಾಂಡ್ಗೆ ನಿಯರ್ ಇಲ್ದಲೇ ಇರೋದ್ರಿಂದ ಸ್ವಲ್ಪ ಕೊರತೆ ಇತ್ತು. ಹಾಗಾಗಿ ಯಶಸ್ವಿ ಆಗಿದೆ. ಕೆಲವರು ಅಧಿಕಾರಿಗಳು ಬಂದಿಲ್ಲ. ಕೆಲವರು ಅಧಿಕಾರಿಗಳೆಲ್ಲ ಬಂದಿರೋರು ಏನು ಅವರು ಮಾಹಿತಿ ಏನು ಕೊಟ್ಟಿದ್ದಾರೆ, ಇಲಾಖೆ ವತಿಯಿಂದ ಏನೇನು ಜನಗಳಿಗೆ ನಮ್ಮಲ್ಲಿ ಈ ವರ್ಷದ ಸಾಲುಗಳಲ್ಲಿ ಏನೇನು ಮಾಡ್ಬೋದು ಅನ್ನೋದನ್ನ ಮತ್ತೆ ಏನೇನು ಅವಶ್ಯಕತೆ ಇರೋದನ್ನ ಹೇಳಿದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ಸರ್. ಲೈಟಿನ ವಿಚಾರಕ್ಕೆ ಬಂತು. ಆ ಲೈಟ್ ವಿಚಾರಕ್ಕೆ ಬಂದಾಗ ನಾವು ಮೂರು ಜನ ಕೊಟೇಶನ್ಸ್ ತಗೊಂಡು ನಿಯಮಾನುಸಾರವಾಗಿ ನಾವು ಅದನ್ನ ಕ್ರಮ ಜರುಗಿಸಿದ್ವಿ. ಅದರಲ್ಲಿ ಏನು ಲೋಪದೋಷಗಳಾಗಿಲ್ಲ. ಇದು ಆಲ್ರೆಡಿ ಇದು ನಾವು ಮೊದಲನ ವರ್ಷದ ಸಾಲಿನ ಮೊದಲನೇ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟ ಬಿಲ್ಗಳೇನ ಕೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೇನು ಮಾಹಿತಿ ಕೇಳಿದ್ದಾರೆ ಅದನ್ನು ಒದಗಿಸ್ಕೊಡ್ತೀವಿ. ಅದರಲ್ಲಿ ಯಾವುದೂ ಏನು ಲೋಪದೋಷಗಳಾಗಿಲ್ಲ. ಮತ್ತು ಬೇರೆ ಈಗ ಲೈಟ್ಗಳು, ಇನ್ನೊಂದು ನೀರು, ಕುಡಿಯೋ ನೀರಿನ ಸಂಬಂಧಪಟ್ಟಂತೆ ನಾವೆಲ್ಲನೂ ಸಮರ್ಪಕವಾಗಿ ನಾವು ಪಂಚಾಯತಿಯಿಂದ ನಾವು ಮಾಡ್ತಾ ಇದ್ದೀವಿ. ಯಾವುದೇನು ಇದರಲ್ಲಿ ದುರ್ಬಳಕೆಗಳಾಗಲಿ ಇನ್ನೇನೇ ಆಗಲಿ ಆಗಿಲ್ಲ. ಮತ್ತು ಖಾತೆಗಳಾಗಲಿ, ಜನಗಳ ಕಷ್ಟ ಸುಖಕ್ಕಾಗಲಿ ನಾವೆಲ್ಲ ಸದಸ್ಯರುಗಳು ಸ್ಪಂದಿಸ್ತಾ ಇದ್ದೀವಿ.